ಎಲ್ಲರಿಗೂ ನಮಸ್ಕಾರ, ನಾನು ಡಾಕ್ಟರ್ ಜಿನು. ಇವತ್ತಿನ ವಿಡಿಯೋದಲ್ಲಿ dandruff ಬಗ್ಗೆ ಮಾತಾಡೋಣ. dandruff ಏನು, ಅದರದ್ದು ರೆಮಿಡೀಸ್ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ dandruff ಹೇಗೆ ಕಂಡುಹಿಡಿಯೋದು ಅಂತ ನೋಡೋಣ. ಏಕೆಂದರೆ ಯಾವಾಗಲೂ dandruff ಮತ್ತು ಡ್ರೈ ಸ್ಕ್ಯಾಲ್ಪ್ ಬಗ್ಗೆ ಒಂದು ಮಿಸ್ಕನ್ಸೆಪ್ಷನ್ ಯೂಶಲಿ ನಾರ್ಮಲಿ ನಮ್ಮ ಪೇಷಂಟ್ಸಲ್ಲಿ ಕಂಡು ಬರ್ತಾ ಇದೆ. ಅದರ ಸಲುವಾಗಿ ಎರಡು ಥರ ಇದೆ. ಈಗ ನಮ್ಮದು ಫೇಸಿಂದು ಒಂದು ಎಕ್ಸ್ಟೆನ್ಷನ್ ಇದೆ ಈ ಸ್ಕ್ಯಾಲ್ಪ್ ಅಂತಿರೋದು. ಸೊ ಕೆಲವರಿಗೆ ಏನಾಗುತ್ತೆ, ಸ್ಕ್ಯಾಲ್ಪ್ ತುಂಬ ಡ್ರೈ ಆಗುತ್ತೆ. ಡ್ರೈ ಆದರೂ ಕೂಡ ಈ dandruff ಇರೋ ಥರಾನೇ ವೈಟ್ ಸ್ಕೇಲಿ ಥರ ಇರುವುದು, ಉದುರುದು ಅಥವಾ ತುಂಬ ಇಚ್ಚಿಂಗ್ ಬರೋದು, dandruff ಥರ ಇಮಿಟೇಟ್ ಮಾಡುತ್ತೆ ಈವನ್ ಈ ಡ್ರೈ ಸ್ಕ್ಯಾಲ್ಪ್ ಕೂಡ. ಸೊ ಈ ಡ್ರೈ ಸ್ಕ್ಯಾಲ್ಪನ್ನು ಡ್ಯಾಂಡ್ರಫನ್ನು ಕಂಡುಹಿಡಿಲಿಕ್ಕಿರುವ ಕೆಲವೊಂದು ಡಿಫರೆನ್ಸಿಯೇಷನ್ ಇದೆ, ಅಂದರೆ ಕಂಡುಹಿಡಿಲಿಕ್ಕೆ ಕೆಲವೊಂದು ಟಿಪ್ಸ್ಗಳಿದೆ, ಅದನ್ನು ಹೇಳ್ತೀವಿ. ಈ ತುಂಬ ಹಾರ್ಡ್ ವಾಟರ್ ಯೂಸ್ ಮಾಡೋರಿಗೆ ಅಥವಾ ಈ ಶ್ಯಾಂಪೂಸ್ಗಳು ತುಂಬ ಫ್ರೀಕ್ವೆಂಟ್ ಆಗಿ ವೀಕ್ಲಿ ಒಂದು ಟೂ ಟು ತ್ರೀ ಟೈಮ್ಸ್ ಎಲ್ಲ ಶ್ಯಾಂಪೂ ಯೂಸ್ ಮಾಡೋರಿಗೆಲ್ಲದು ಬರೋಕ್ಕೆ ಚಾನ್ಸಸ್ ಇರೋದು ಡ್ರೈ ಸ್ಕ್ಯಾಲ್ಪ್ ಇದೆ. ಆ ಥರ ಡ್ರೈ ಸ್ಕ್ಯಾಲ್ಪ್ ಇರೋದು ಹೇಗೆ ಕಂಡುಹಿಡಿಯೋದು ಅಂದರೆ, ಸ್ನಾನ ಮಾಡಿದ ತಕ್ಷಣ ಒಂದು ಹಾಫ್ ಆನ್ ಅವರ್ ಒಳಗೇನೆ ತುಂಬ ಡ್ರೈ ಆಗಿ ಕಾಣುತ್ತೆ ಸ್ಕ್ಯಾಲ್ಪು, ವೈಟ್ ಫ್ಲೇಕ್ಸ್ ಬರುತ್ತೆ. ನೀವು ಹಿಂಗೆ ಇಚ್ಚಿಂಗ್ ಮಾಡಿದ್ರೆ, ತುರುಕಿಸಿದ್ರೆ ವೈಟ್ ಹಿಂಗೆ ಉದುರುತ್ತೆ, ಅದು ಡ್ರೈ ಸ್ಕ್ಯಾಲ್ಪ್ ಇದೆ. ಸೇಮ್ ಟೈಮ್ ಸ್ನಾನ ಆಗಿ ಒಂದು ತ್ರೀ ಟು ಫೋರ್ ಡೇಸ್ ಆದ ಮೇಲೆ ವೈಟ್ ಕಲರ್ ನಿಮಗೆ ಇದರಲ್ಲಿ ತಲೆಯಿಂದ ಸಿಗುದು ಅಥವಾ ಉದುರುದು ಅಥವಾ ತುಂಬ ಇಚ್ಚಿಂಗ್ ಬರೋದು, ಇದೆಲ್ಲ dandruff ಆಗಕ್ಕೂ dandruff ಆಗಕ್ಕೇ ಚಾನ್ಸಸ್ ಇರೋದು. ಮತ್ತೆ ಈ ಫಂಗಲ್ ಫಂಗಲ್ ಇನ್ಫೆಕ್ಷನ್ಸ್, ಪದೇ ಪದೇ ಬಾಡಿಯಲ್ಲಿ ಫಂಗಲ್ ಇನ್ಫೆಕ್ಷನ್ ಬರೋದು, ಅಥವಾ ಡಯಾಬಿಟಿಸ್ ಆಗಿರುವವರಿಗೆ, ತುಂಬ ಈ ವರ್ಮ್ಸ್ ಇಂದ ಪ್ರಾಬ್ಲಮ್ ಇರುವವರಿಗೆ, ಹಂಗೆ ಮೋಷನ್ಸ್ ಕ್ಲಿಯರ್ ಆಗದೆ ಇರುವವರಿಗೆ, ಹಂಗಿರುವವರೆಗೂ ಕೂಡ dandruff ಬರೋಕೆ ಚಾನ್ಸಸ್ಗಳಿದೆ. ಅದೊಂದು ಫಂಗ್ ಆಕ್ಚುಯಲ್ dandruff ಅಂದಿರೋದು ನಿಮಗೆ ಗೊತ್ತಲ್ಲ, ಮಲಸೀಶಿಯಾ ಅಂತ ಒಂದು ಫಂಗಸ್ಸಿಂದು ಇನ್ಫೆಕ್ಷನ್ ಆಗೋದು, ಫಂಗಸ್ಸಿಂದ ಓವರ್ ಗ್ರೋತ್ ಆಗೋದಿದೆ ಈ dandruff ಅಂದಿರೋದು. ಸೊ ಫಸ್ಟ್ ಮೇನ್ ಆಗಿ ಡ್ರೈ ಸ್ಕ್ಯಾಲ್ಪ ಅಥವಾ dandruff ನಿಮಗೆ ಇರೋದು ಅಂತ ಕಂಡುಹಿಡಿಯೋದು. ಇನ್ನು ಡ್ರೈ ಸ್ಕ್ಯಾಲ್ಪಿಗಿರುವ ರೆಮಿಡೀಸ್ಗಳು, ಫಸ್ಟ್ ನಾನು ಹೇಳಿರೋದು ಹಾರ್ಡ್ ವಾಟರ್. ಸೊ ನೀವು ಯಾವ ಪ್ಲೇಸಲ್ಲಿ ಇರೋದು, ನಿಮಗೆ ಹಾರ್ಡ್ ವಾಟರ್ ಜಾಸ್ತಿ ಅದರಿಂದ ಯೂಸ್ ಮಾಡೋದು ಅಂತಿದ್ರೆ ವಾಟರ್ ಚೇಂಜ್ ಮಾಡೋಕ್ಕಿರುವ ಸೊಲ್ಯೂಷನ್ಸ್ಗಳು, ಟ್ಯಾಪಲ್ಲಿ ಫಿಲ್ಟರ್ಸ್ಗಳು ಬರುತ್ತೆ. ಸೊ ವಾಶ್ರೂಮ್ಸಲ್ಲಿ ಟ್ಯಾಪಲ್ಲಿ ಫಿಲ್ಟರ್ಸನ್ನು ಆ್ಯಡ್ ಮಾಡೋದು, ಅಥವಾ ಡ್ರೈ ಫೈ ಹಾರ್ಡ್ ವಾಟರ್ನ ಫಿಲ್ಟರ್ ಮಾಡೋಕ್ಕಿರುವ ಸೊಲ್ಯೂಷನ್ಸ್ಗಳು ನೋಡೋದು, ಅಥವಾ ಚೇಂಜ್ ಮಾಡಿ ಹೇರ್ ವಾಶ್ ಮಾಡೋ ವಾಟರೇ ಚೇಂಜ್ ಮಾಡೋಕ್ಕಿರೋದು. ತುಂಬ ಕಾಸ್ಟ್ಲಿನೂ ಇರುತ್ತೆ ಆ ರೆಮಿಡಿ ಅಂತಿರೋದು, ಅದನ್ನು ಒಂದು ಟ್ರೈ ಮಾಡಿ. ಎರಡನೇದು, ನೀವು ತುಂಬ ಕೆಮಿಕಲ್ಸ್ ಇರುವ, ಹಾರ್ಶ್ ಕೆಮಿಕಲ್ಸ್ ಇರುವ ಶ್ಯಾಂಪೂಸ್ ಯೂಸ್ ಮಾಡೋದು. ಇನ್ ಕೇಸ್ ಶ್ಯಾಂಪೂ ಯೂಸ್ ಮಾಡಿದ್ರು ಕೂಡ ತುಂಬ ಫ್ರೀಕ್ವೆಂಟ್ ಆಗಿ ಯೂಸ್ ಮಾಡಬಾರದು. ಈಗ ನೀವು ಔಟ್ಡೋರ್ ನಿಮಗೆ ಕೆಲಸ ಇರೋದು, ತುಂಬ ಡಸ್ಟಿಗೆ ಎಕ್ಸ್ಪೋಜರ್ ಆಗುತ್ತೆ ಅಥವಾ ತುಂಬ ಸ್ವೆಟ್ಟಿಂಗ್ ಇರುತ್ತೆ ನಿಮ್ಮ ವರ್ಕ್ ಅಂದರೆ ಬೇಕಾಗುತ್ತೆ ಇದು ಡರ್ಟ್ ನಿಮ್ಮ ಸ್ಕ್ಯಾಲ್ಪಿಂದ ಹೋಗಬೇಕು ಅಂದರೆ ಶ್ಯಾಂಪು ಯೂಸ್ ಮಾಡೋದು ಅನಿವಾರ್ಯ. ಅದರಲ್ಲಿನೇ ಕೆಲವೊಂದು ಕೆಮಿಕಲ್ಸ್ ಕಡಿಮೆ ಇರುವ ಶ್ಯಾಂಪೂಸನ್ನು ಆದಷ್ಟು ಯೂಸ್ ಮಾಡಿ. ಔಟ್ ಇಂಡೋರ್ ಕೆಲಸ ಮಾಡುವವರು ಆದಷ್ಟು ಶ್ಯಾಂಪೂದು use monthly once or twice, ಅಷ್ಟಿಂದ ನೆಸೆಸಿಟಿನೇ ಇರೋದು. ಇಲ್ಲ ಅದು ಅದ್ರ ಬದಲಿಗೆ ಏನಾದರೂ ಮನೆಯಲ್ಲಿನೇ ಮಾಡುವ ಹರ್ಬ್ಸ್ಗಳಿಂದ ಶಾಂಪೂಸ್ ಶಾಂಪೂಸ್ನ ಮಾಡಿ ಅದರ ರೀತಿ ಶಿಕೆಕಾಯಿನೆಲ್ಲ ಯೂಸ್ ಮಾಡಿ ಅದನ್ನು ನಿಮಗೆ ಹೇರ್ ವಾಶ್ ಮಾಡ್ಬೋದು. ಶಾಂಪೂಸ್ ಎಂದು ಯೂಸ್ ಆದಷ್ಟು ಕಡಿಮೆ ಮಾಡಿ. ಮೂರನೇದು ಸ್ಕ್ಯಾಲ್ಪ್ ಮಾಯಿಶ್ಚರ್ ಆಗುವ ಥರ, ನಾವು ಫೇಸಿಗೆ ಮಾಯಿಶ್ಚರೈಸರ್ ಹಾಕುವ ಥರನೇ ಸ್ಕ್ಯಾಲ್ಪಿಗೆ ಮಾಯಿಶ್ಚರ್ ಆಗುವ ಥರ ಪ್ಯಾಕ್ಗಳು, ಬನಾನಾ ಮಿಕ್ಸ್ ಮಾಡಿರೋ ಬನಾನಾ ಪ್ಯಾಕ್ಸ್ಗಳು, ಅಥವಾ ಅಲೋವೆರಾ ಹಾಕೋದು, ಅಥವಾ ಎಗ್ಗಿಂದು white plus coconut milk plus curd, ಇದನ್ನು ಮೂರನ್ನ ಮಿಕ್ಸ್ ಮಾಡಿ ಅಲೋವೆರಾನ ಮಿಕ್ಸ್ ಮಾಡಿರುವ ಪ್ಯಾಕ್ಗಳು, ಈ ಥರ ಮಾಯಿಶ್ಚರೈಸಿಂಗ್ ಪ್ಯಾಕ್ಸ್ಗಳು ತುಂಬ ಇದೆಯಲ್ಲ ಮಾರ್ಕೆಟ್ಗಳಲ್ಲಿ. ಸೊ ಆ ಥರದ ಮಾರ್ಕೆಟಲ್ಲಿ ಎಲ್ಲ ಮನೆಯಲ್ಲಿನೇ ಮಾಡಬಹುದು. ಈ ಥರ ಇರುವ ಸ್ಕ್ಯಾಲ್ಪ್ ಮಾಯಿಶ್ಚರ್ ಆಗಕ್ಕಿರುವ ರೆಮಿಡೀಸ್ಗಳು ಇದನ್ನೆಲ್ಲ ಥರ ವೀಕ್ಲಿ ಒನ್ಸ್ ಪ್ಯಾಕೆಲ್ಲ ಯೂಸ್ ಮಾಡಬೇಕಾಗತ್ತೆ ಡ್ರೈ ಸ್ಕ್ಯಾಲ್ಪ್ ಇರೋರು. ಇಷ್ಟರಿಂದ ನಿಮಗೆ ಸ್ಕ್ಯಾಲ್ಪಿಂದ ಮಾಯಿಶ್ಚರ್ ಮೇಂಟೈನ್ ಮಾಡ್ತಾ ಹೋಗ್ತಾ ಇದೆ ಅಂದರೆ ಈ ಡ್ರೈ ಸ್ಕ್ಯಾಲ್ಪಿಂದ ಇಶ್ಯೂಸು, ಇಚ್ಚಿಂಗು, ಹೇರ್ ಫಾಲು ಅದು ಪ್ರಿವೆಂಟ್ ಮಾಡೋಕ್ಕಾಗುತ್ತೆ. ಇನ್ನೊಂದು ಕ್ಯಾಟಗರಿ ನಾವು ಹೇಳಿರೋದು ರಿಯಲ್ dandruff, ಫಂಗಲ್ ಇನ್ಫೆಕ್ಷನ್ ಆಗೋದು. ಈ dandruff ಕಂಪ್ಲೀಟ್ ಆಗಿ ಕ್ಯೂರ್ ಮಾಡೋಕ್ಕೆ ತುಂಬ ತಾಳ್ಮೆ ಬೇಕು. ಅಂದರೆ ಅದಷ್ಟು ಬೇಗ ಹೋಗುವ ಒಂದು ಕಂಡೀಷನ್ ಅಲ್ಲ ರಿಯಲ್ dandruff ಅಂತಿರೋದು. ಅದೊಂದು ಫಂಗಸ್ ಇಂದ ಓವರ್ ಗ್ರೋತ್. ಅಲ್ಲಿ ಎಕ್ಸ್ಟರ್ನಲ್ ಅಪ್ಲಿಕೇಶನ್ಸ್ಗಳು ಅಥವಾ ಎಕ್ಸ್ಟರ್ನಲ್ ಪ್ಯಾಕ್ಗಳು ಅಷ್ಟೇ ಸಾಕಾಗೋದಿಲ್ಲ. ನಮ್ಮ ತುಂಬ dandruff ಇಶ್ಯೂಸ್ಗಳಾಗಿ ನಮ್ಮ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗೋವರೆಗೆ ಫಸ್ಟ್ ನಾವು ಹೊಟ್ಟೆ ಶುಚಿ ಆಗಕ್ಕಿರೋದನ್ನ ಫಸ್ಟ್ ಕೊಡೋದು. ವಿರೇಚನ ಅಥವಾ ಎನಿಮಾ ಅಥವಾ ಒಂದು ಡಯಟ್ ಇಟ್ಕೊಂಡು ಹೊಟ್ಟೆನ ಫುಲ್ ಕ್ಲೆನ್ಸಿಂಗ್ ಮಾಡ್ತೀವಿ ಫಸ್ಟ್ ರೌಂಡ್. ಎರಡನೇದು ನಾವು ಟಿಪ್ಸ್ಗಳು ಅವರಿಗೆ ಕೊಡೋದು, ಈ ಆಯಿಲ್ ಅಪ್ಲಿಕೇಶನ್ ಮಾಡ್ತಾ ಇರ್ತೀವಿ. ಈ ಫಂಗಸ್ ಇಂದು ಫುಡ್ಡೇ ಆಯಿಲ್ ಅಲ್ಲಿ ಇರುವ ಟ್ರೈಗ್ಲಿಸರೈಡ್ಸ್ಗಳ ಫ್ಯಾಟ್ ಅಂದಿರೋದು. ಸೊ dandruff ಇರುವವರು ಫ್ರೀಕ್ವೆಂಟ್ ಆಗಿ ಆಯಿಲ್ ಅಪ್ಲಿಕೇಶನ್ಸ್ ಮಾಡಬಾರದು. ಇನ್ ಕೇಸ್ ಅವರಿಗೆ ಆಯಿಲ್ ಮಾಡ ಆಯಿಲಿಂಗ್ ಮಾಡಬೇಕು ಅಂತಿದ್ರೆ ಪ್ಲೇನ್ ಕೋಕೋನಟ್ ಆಯಿಲ್ ಅಲ್ಲಿ ಟೀ ಟ್ರೀ ಆಯಿಲ್ ತರ ಇರುವ ಆಂಟಿ ಫಂಗಲ್ ಆಯಿಲ್ಸ್ಗಳು ಬರುತ್ತೆ. ಅದನ್ನ ಒಂದು three to four drops coconut oil ಅಲ್ಲೇ ಮಿಕ್ಸ್ ಮಾಡಿ ಹೇರ್ ಮಸಾಜಿಂಗ್ ಮಾಡಿ ಪೂರ್ತಿ ಇಡೀ ದಿನ ಎಲ್ಲ ತಲೆಯಲ್ಲಿ ಇಟ್ಕೊಂಡಿರಬಾರದು. ಮ್ಯಾಕ್ಸಿಮಮ್ ಒನ್ ಅವರ್ ಎಲ್ಲ ಸಾಕು. ಆ ಒನ್ ಅವರ್ ಆದಮೇಲೆ ಒಳ್ಳೆ ಒಂದು ಕೆಮಿಕಲ್ಸ್ ಕಡಿಮೆ ಇರುವ ಶಾಂಪೂನ ಯೂಸ್ ಮಾಡಿ ವಾಶ್ ಔಟ್ ಮಾಡಬೇಕು. ಅದಾದಮೇಲೆ ಅದರದ್ದು ಆ್ಯಂಟಿ dandruff ಏನಾದರೂ ಸೀರಮ್ಸ್ ಅಥವಾ ಇದೇ ಆಯಿಲನ್ನ ಮಿಕ್ಸ್ ಮಾಡಿ ಜಸ್ಟ್ ಒಂದು ಅಪ್ಲೈ ಮಾಡ್ಕೊಂಡಿದ್ರೆ ಸ್ವಲ್ಪ ಡ್ರೈನೆಸ್ಸು ಆಗೋದಿಲ್ಲ. ಈ ಥರ ಒಂದು ರೆಮಿಡಿ ಸ್ಕ್ಯಾಲ್ಪಿಂದು ಆಯಿಲಿಂಗ್ ಕಡಿಮೆ ಮಾಡೋಕ್ಕಿರೋದನ್ನ ಹೇಳ್ತೀವಿ. ಮೂರನೇದು ನಿಮ್ಮದು ಇಮ್ಯುನಿಟಿ ಇಂಪ್ರೂವ್ ಮಾಡೋಕ್ಕೆ, ಫಂಗಲ್ ಇನ್ಫೆಕ್ಷನ್ ಅಂತ ನಾವು ಹೇಳಿದ್ರಲ್ಲ, ಅದನ್ನ ಇಂಟೇಕ್ ಒಳ್ಳೆ ನ್ಯೂಟ್ರಿಷಸ್ ಆಗಿರುವ ಆಹಾರಗಳು, ನಿಮ್ಮ ಆಹಾರದಲ್ಲಿ omega three, vitamin C, zinc ಈ ಥರ ಇಮ್ಯುನಿಟಿ ಬೂಸ್ಟರ್ಸ್ ಆಗಿರುವ ಪೋಷಕಾಂಶನ ಆಹಾರದಲ್ಲಿ ಆ್ಯಡ್ ಮಾಡಬೇಕಾಗತ್ತೆ. ಶುಗರ್ ಕಂಟೆಂಟ್ ಕಂಪ್ಲೀಟ್ ಸ್ಟಾಪ್ ಮಾಡಬೇಕಾಗತ್ತೆ. ಒಳಗಡೆ ಫಂಗಲ್ ಓವರ್ ಗ್ರೋತ್ ಆಗ್ತಾ ಇದೆ ಅಂದರೆ ವೈಟ್ ಶುಗರು, ವೈಟ್ ಶುಗರಿಂದ ಮಾಡಿರುವ ಫುಡ್ ಸ್ನ್ಯಾಕ್ಸ್ಗಳು ಪ್ಲಸ್ಸು ಜಾಸ್ತಿ ಕಾರ್ಬೋಹೈಡ್ರೇಟ್ಸ್ಗಳು ತಿನ್ನೋದು, ಇದನ್ನೆಲ್ಲದನ್ನು ಕಟ್ ಡೌನ್ ಮಾಡಬೇಕಾಗತ್ತೆ. ಅವಾಗಷ್ಟೇ ಫಂಗಸ್ ಓವರ್ ಗ್ರೋತ್ ಪ್ರಿವೆಂಟ್ ಮಾಡೋಕ್ಕಾಗೋದು. ಜೊತೆಯಲ್ಲಿ ಇದನ್ನ ಆಹಾರದ ಜೊತೆಗೆ ನಿಮಗೆ ಪ್ಯಾಕ್ಗಳು, ಕರ್ಡ್ ಅಪ್ಲೈ ಮಾಡೋದು ಅಥವಾ ನೀಮ್ ಪೇಸ್ಟ್ ಪ್ಲಸ್ ಕರ್ಡ್ನ ಮಿಕ್ಸ್ ಮಾಡಿ ಹೇರ್ ಪ್ಯಾಕ್ ಹಾಕೋದು, ಈ ಥರ ಹೇರ್ ಪ್ಯಾಕ್ಸ್ಗಳು ಜೊತೆಗೆ ಯೂಸ್ ಮಾಡಿದರೆ ಅಷ್ಟೇ ಕಂಪ್ಲೀಟ್ ಆಗಿ dandruff ನಿಮಗೆ dandruff ಅದರಿಂದ ಬರುವ ಹೇರ್ ಫಾಲ್, ಹೇರ್ ಗ್ರೋತ್ ಇದನ್ನೆಲ್ಲ ಬೂಸ್ಟ್ ಮಾಡಕ್ಕಂಥದ್ದು ಆಗೋದು. ಸೊ ಮೇನ್ ಆಗಿ ಡ್ರೈ ಸ್ಕ್ಯಾಲ್ಪ್ ಏನು, ಡ್ರೈ dandruff ಏನು ಅಂತ ನೀವು ಕಂಡಿಡಿದು, ಇದು ಎರಡಕ್ಕಿರುವ ಪ್ರಾಪರ್ ಆಗಿ ಮಾಡಿಲ್ಲ. ಈಗ ಡ್ರೈ ಸ್ಕ್ಯಾಲ್ಪಿಗೆ ಹೋಗಿ ನೀವು ಆಂಟಿಫಂಗಲ್, ಕೀಟೋಕೊನಜೋಲ್ ಶಾಂಪೂಸ್ ಎಲ್ಲ ಯೂಸ್ ಮಾಡಿದ್ರೆ ಇನ್ನೂ ಸ್ಕ್ಯಾಲ್ಪ್ ಡ್ರೈ ಆಗುತ್ತೆ. ಸೊ ಇನ್ನೂ ನಿಮಗೆ ಹೇರ್ ಫಾಲ್ ಹೆಚ್ಚಾಗುತ್ತೆ. ಸೊ ಇದನ್ನ ಕಂಡಿಡಿದು ಕರೆಕ್ಟ್ ಮೆಷರ್ಮೆಂಟ್, ಕರೆಕ್ಟ್ ಟ್ರೀಟ್ಮೆಂಟ್ ಕೊಟ್ಟರೆ ಅಷ್ಟೇ ನಿಮಗೆ ಹೇರ್ ಫಾಲ್ ಇಂದ ಇಲ್ಲ ಕೂದಲು ಜಾಸ್ತಿ ಆಗೋಕ್ಕೂ ಅಂತ ನಿಮಗೆ ಹೆಲ್ಪ್ ಮಾಡಕ್ಕಂಥದ್ದು ಆಗೋದು, ಹೇರ್ನ ಹೆಲ್ಪ್ ಮಾಡೋಕ್ಕಾಗೋದು. ಸೊ ಈ ವಿಡಿಯೋ ಇನ್ಫಾರ್ಮೇಟ್ ಆಗಲಿ ಇನ್ಫಾರ್ಮೇಟಿವ್ ಈ ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನಿಸಿದ್ರೆ ಈ ವಿಡಿಯೋ ಇನ್ನೊಬ್ಬರಿಗೆ ಶೇರ್ ಮಾಡಿ, ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಧನ್ಯವಾದ.